Siddaramaiah ವಿರುದ್ಧ ಅನಗತ್ಯ ಆರೋಪ ಮಾಡ್ತಾ ಇರೋದನ್ನ ಕರ್ನಾಟಕ ಅಲೆಮಾರಿ, ಅರೆ ಅಲೆಮಾರಿ ಮತ್ತು ವಿಮುಕ್ತ ಬುಡಕಟ್ಟುಗಳ ಒಕ್ಕೂಟ ಖಂಡಿಸಿದೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಒಕ್ಕೂಟದ ಕೆ ಚಾವಡೆ ಲೋಕೇಶ್ ಅವರು ವಿಪಕ್ಷದವರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ವಿಪಕ್ಷಗಳು ಅನಗತ್ಯ ಆರೋಪ ಮಾಡ್ತಾ ಇವೆ. ಜಾತಿಯ ಸಮಸ್ಯೆಯ ನಿವಾರಣೆಗಾಗಿ ಅಲೆಮಾರಿ ಆಯೋಗವನ್ನ ಸಿಎಂ ಸಿದ್ದರಾಮಯ್ಯ ಘೋಷಿಸಿದ್ದಾರೆ. ಶೋಷಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಒದಗಿಸಿದ್ದಾರೆ. ಇಂತಹವರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಲು ಹೊರಟಿದ್ದಾರೆ. ಸಿದ್ದರಾಮಯ್ಯ ಹೆಸರಿಗೆ ಕಳಂಕ ತರೋದನ್ನ ನಿಲ್ಲಿಸದೆ ಹೋದ್ರೆ ಉಗ್ರ ಹೋರಾಟ ನಡೆಸೋದಾಗಿ ಅಲೆಮಾರಿ ಬುಡಕಟ್ಟು ಒಕ್ಕೂಟದವರು ಎಚ್ಚರಿಕೆಯನ್ನ ನೀಡಿದ್ರು.
ಸಂವಿಧಾನಬದ್ಧವಾಗಿ ಮೀಸಲಾತಿ ಪಟ್ಟಿಯಲ್ಲಿದ್ದರೂ ಕೂಡ, S C S T O B ಸಿಯಲ್ಲಿದ್ದರೂ ಕೂಡ ಯಾವುದೇ ಆದ ಥರದ ಮೂಲಭೂತ ಸೌಕರ್ಯ ಇಲ್ಲದೆ ಜಾನುವಾರು ರೀತಿಯಲ್ಲಿ ಇವತ್ತು ಜಾನುವಾರು ಪಶು ಪಕ್ಷಿಗಳನ್ನು ಕಡೆಯಾಗಿ ಇವತ್ತು ರಸ್ತೆ ಮೇಲೆ ಗುಡಿ ಗುಂಡಾರಗಳಲ್ಲಿ ಕಾಡು ಮೇಡುಗಳಲ್ಲಿ ನಾವು ಬದುಕ್ತಾ ಇರೋದು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಸೊ ಹಿಂದೆ ಬ್ರಿಟಿಷ್ ಸರ್ಕಾರದಲ್ಲಿ ಅಪರಾಧಿ ಬುಡಕಟ್ಟು ಎಂಬ ಹಣೆಪಟ್ಟಿಯೊಂದಿಗೆ ನಾವು ಇವತ್ತು ಈ ದೇಶದ ಮೂಲ ನಿವಾಸಿಗಳು ವನಪಾಲಕರಾಗಿರುವಂಥ ಈ ನಮ್ಮ ಆದಿವಾಸಿಗಳನ್ನು ನಮಗೆ ಒಕ್ಕಲೆಬ್ಬಿಸೋದ್ರಿಂದ ನಾವು ಅನಿವಾರ್ಯವಾಗಿ ಈ ನಗರ ಪಟ್ಟಣ ಪ್ರದೇಶಗಳಲ್ಲಿ ನಾವು ವಲಸೆ ಬರಬೇಕಾಯ್ತು. ಅಲ್ಲಿ ನಾವು ಬದುಕು ಕಟ್ಕೊಳ್ಳೋ ಕಂಡ ಕಂಡ ಜಾಗದಲ್ಲಿ ನಾವು ಡೇರೆಗಳನ್ನು ಹಾಕ್ಕೊಂಡು ನಾವು ಬದುಕನ್ನು ಸಾಗಿಸ್ಬೇಕಾಗಿತ್ತು. ಅಂಥ ಸಂದರ್ಭ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಹಾಗಿರುವಾಗ ಜಾಗತೀಕರಣ ಅನ್ನೊಂದು ಭೂತದಿಂದ ಮತ್ತು ನಾವು ಅಲ್ಲಿಂದ ನಾವು ಒಕ್ಕಲೆಬ್ಬಿಸ್ಬೇಕಾಯ್ತು. ಇತ್ಲಾಗೆ ಕಾಡು ಇಲ್ಲ, ಇತ್ಲಾಗೆ ನಾಡು ಇಲ್ಲ ಅನ್ನೋಂಥ ಅತಂತ್ರ ಸ್ಥಿತಿಯಲ್ಲಿ ಇರುವಾಗ ನಮ್ಮಲ್ಲೇ ಕೆಲ ಎಚ್ಚೆತ್ತ ಯುವಕರು ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಸಂಘಟನೆ ಅನಿವಾರ್ಯ ಆಯಿತು. ಸಂಘಟನೆ ಮಾಡೋದ್ರ ಮೂಲಕ ನಾವು ನಮ್ಮ ಹಕ್ಕನ್ನು ನಾವು ಪಡೆಯೋದ್ರ ಬಗ್ಗೆ ಹೋರಾಟಗಳನ್ನು ಮಾಡೋ ಮೂಲಕ ನಾವು ನಮ್ಮ ಹಕ್ಕನ್ನು ಪಡೆಯೋಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಆದರೆ ಎರಡು ಸಾವಿರದಲ್ಲಿ ಸ್ಟಾರ್ಟ್ ಮಾಡಿದೆ. ಎರಡು ಸಾವಿರದ ಎರಡರಿಂದ ಒಂದು ಅಧಿಕೃತವಾಗಿ ನಾವು ಇಲ್ಲಿ ಇದೇ shivamogga ದಲ್ಲಿ ಈ ಅಲೆಮಾರಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದು ಗಮನ ಸೆಳೆದು ಈಗ ಅನೇಕ ಯೋಜನೆಗಳು, ಮೊದಲನೇ ಒಂದು ಅಲೆಮಾರಿ ಸಂಘಟನೆಗೆ ಎರಡು ಸಾವಿರದ ಐದರಲ್ಲಿ ಮೊದಲನೇ ಮುಖ್ಯಮಂತ್ರಿ ಇದ್ದರೆ ಸಿದ್ದರಾಮಯ್ಯ ಅವರು. ಕಳೆದ ಹದಿಮೂರು ಹದಿನೈದು ಹದಿನಾರು ಸಾಲಿನಲ್ಲಿ ನಮಗೆ ಪ್ರತ್ಯೇಕವಾದ ಈ ಅಲೆಮಾರಿಗಳು, ಯಾಕಂದರೆ ಅವರು ಚಿಕ್ಕವರಿದ್ದಾಗ ಅವಾಗವಾಗ ನಾ ನೆನಪು ಮಾಡ್ಕೊತಾರೆ, ನಾವು ಚಿಕ್ಕವರಿದ್ದಾಗ ಅಲೆಮಾರಿಗಳು ನಾಟಕ ಆಡೋಕ್ಕೆ ಬರೋರು, ಭಿಕ್ಷೆ ಎತ್ತಕ್ಕೆ ಬರೋರು ಅಂತ. ಹಂಗೆ ಅದ್ರ ಬಗ್ಗೆ ಅರಿವಿರೋದ್ರಿಂದ ನಮಗೆ ಹದಿನೈದು ಹದಿನಾರರಲ್ಲಿ ನಮ್ಮ ಬೇಡಿಕೆಯಂತೆ ಅವರು ಪ್ರತ್ಯೇಕವಾದ, ಯಾಕಂದರೆ ನಾವು ಸಂವಿಧಾನದ ಎಸ್ ಸಿ ಎಸ್ ಟಿ ಪಟ್ಟಿಯಲ್ಲಿದ್ದರೂ ಕೂಡ ನಾವು ಅದರ ಲಾಭನ ಪಡೆಯೋಕ್ಕೆ ನಮ್ಗಾಗಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ನಮಗೆ ಒಂದು ಸಮುದಾಯನ ಹತ್ತಾರು ಭಾಷೆಯಲ್ಲಿ ಹತ್ತಾರು ನಾಮಕದ ನಾಮದಲ್ಲಿ ಕರೆಯೋದ್ರಿಂದ ನಮಗೆ ಆ ಮೀಸಲಾತಿ ತೊಗೊಳಕ್ಕಾಗ್ತಾಯಿಲ್ಲ. ಈಗ ಉದಾಹರಣೆಗೆ ನಾವು ಗೋಸಂಗಿ ಜನಾಂಗ ಇದ್ದೀವಿ, ರಾಜ್ಯದಲ್ಲಿ ನಾಲ್ಕು ಸಾವಿರ ಜನ ಅಷ್ಟೇ ಇರೋದು ನಾವು ಇಡೀ ರಾಜ್ಯದಲ್ಲಿ ಹದಿನಾರು ಜಿಲ್ಲೆಯಲ್ಲಿ. ನಮ್ಮನ್ನು ಮರಾಠ, ಮತ್ತು ಇವರು ರಜಪೂತು ಅಂತೇಳಿ ಅನೇಕ ಸಮುದಾಯಗಳಿಂದ ಇವರು ಶಿಳ್ಳೆಖ್ಯಾತ, ಅವ್ರಿಗೂ ಅಷ್ಟೇ ಕಿಳ್ಳೆಖ್ಯಾತ, ಶಿಳ್ಳೆಖ್ಯಾತ, ಬುಲ್ಡೆ ಬಸ್ತ ಅಂತ ಕರೀತಾರೆ. ಸೊ ಹಸಲರಿದ್ದಾರೆ. ಹಾಗಾಗಿ ಅನೇಕ ನಾಮದಿಂದ ಕರೆಯೋದ್ರಿಂದ ನಮ್ಗೆ ಆ ಮೀಸಲಾತಿ ತಗೊಳ್ಳೋದ್ರಿಂದ ಆಗ್ತಾಯಿಲ್ಲ. ಇದನ್ನು ನಾವು ಮುಖ್ಯಮಂತ್ರಿಗಳಿಗೆ ನಾವು ಮನವರಿಕೆ ಮಾಡಿಕೊಟ್ಟಾಗ ಸಿದ್ದರಾಮಯ್ಯ ಅವರಿಗೆ ನಮಗೆ ಇಡೀ ಇಂಡಿಯಾದಲ್ಲೇ ಮೊಟ್ಟ ಮೊದಲ ಬಾರಿ ರಾಜ್ಯ ಯಾವ್ದಾರು ಇದ್ದರೆ ಎಸ್ ಸಿ ಎಸ್ ಟಿ ಪಟ್ಟಿ, ಒ ಬಿ ಸಿ ಪಟ್ಟಿಯಲ್ಲಿ ಕೈ ಹಾಕಿ ಅದನ್ನು ನಾವು ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದರಿಂದ ನಾವು ಮೀಸಲಾತಿ ಪಟ್ಟಿಯಲ್ಲಿ ಇದ್ದಂಥ ಯಾವುದೇ ಲಾಭ ತೆಗೆದೇ ಯಾವುದೇ ಪ್ರಯೋಜನ ಪಡೆಯದೇ ಇರೋದನ್ನು ಮನಗಂಡು ನಮ್ಗೆ ಆ ಪಟ್ಟಿಯಿಂದ ಬೇರ್ಪಡಿಸಿ ಅಲೆಮಾರಿ ಕೋಶ ಅಂತ ಮಾಡಿ ನಮಗೆ ಒಂದು ಪ್ರತ್ಯೇಕವಾದ ಒಂದು ಬಜೆಟನ್ನು ಕೊಟ್ಟು ನಮಗೆ ಸಹಕಾರ ಕೊಟ್ಟರು. ಅದರ ನಂತರ ನಮ್ಮ ಬೇಡಿಕೆ ಏನಿತ್ತು, ನಿಗಮಗಳಾಗಬೇಕು ಅಂಥೇಳಿ. ನಿಗಮಕ್ಕಿಂತ ಮುಖ್ಯವಾಗಿ ನಮ್ಗೆ ಆಯೋಗ ಆಗಬೇಕಂತ ಹೇಳಿದ್ರು. ಆಯೋಗ ಯಾಕಾಗಬೇಕು ಅಂತ ಹೇಳಿದ್ರೆ ಅದೇ ಈ ಜಾತಿಗಳ ಸಮಸ್ಯೆಯಿಂದ. ನೀವು ಎದುರುಗಡೆ ತಟ್ಟೆಯಲ್ಲಿ ಅನ್ನ ಇಟ್ಟಿದ್ದೀರಿ ನೋಡಪ್ಪ, ನಿಮ್ಗೆ ಅಲೆಮಾರಿಗಳಿಗೆ ಇಟ್ಟು ತಿನ್ನಿ ಅಂತ ಹೇಳ್ತೀರಾ, ಅದು ಅಲ್ಲಿ ಮುಟ್ಟಕ್ಕೆ ಹೋಗೋದ್ರೆ ನಮಗೆ ಈಗ ಜಾತಿ ಸರ್ಟಿಫಿಕೇಟ್ ಅನ್ನೋ ಒಂದು ಆ ಸರ್ಟಿಫಿಕೇಟ್ ಬೇಕು, ಪಾಸ್ ಬೇಕು. ಆ ಪಾಸ್ ತೊಗೊಳಕ್ಕೆ ಹೋದರೆ ತಹಶೀಲ್ದಾರ್ಗಳು ನೂರೆಂಟು ಕಾರಣಗಳು ಹೇಳ್ತಾರೆ. ಏ ನೀವು ಎಸ್ ಸಿಗೆ ಬರಲ್ಲ, ಎಸ್ ಟಿಗೆ ಒ ಬಿ ಸಿಗೆ ಬರ್ತೀರಿ, ಎಸ್ ಟಿಗೆ ಬರ್ತೀರಿ. ಸಮುದಾಯಗಳನ್ನು ಗುರುಸಿ ಅವರಿಗೆ ಒಂದು ನಿಗಮ ಮತ್ತು ಬೇರೆ ಬೇರೆ ಒಂದು ಅನುಕೂಲ ಮಾಡಿಕೊಂಡು ನಾವು ನೋಡ್ತಾ ಬಂದಿದ್ವಿ. ಹೀಗಿರುವಾಗ ಈಗ ನಮಗೆ ಬಹಳ ಮುಖ್ಯವಾಗಿ ಆಗಿದೆ, ಯಾಕೆ ಬೇಕಾಗಿದೆ ಯಾಕಂತ ಹೇಳಿದ್ರೆ ಈಗ ಆಯೋಗ ಆಗಿದೆ, ಅದ್ರ ಬಗ್ಗೆ ಅರಿವು ಇರೋದ್ರಿಂದ ನಮಗೆ ಈ ಈ ಜಾತಿಯನ್ನು ಅಸ್ಮಿತೆಯೇ ಇಲ್ಲದೆ ವಿಳಾಸ ಇಲ್ಲದೆ ಬದುಕ್ತಿರೋ ಸಮುದಾಯಗಳು ಅಲೆಮಾರಿಗಳು, ಅದಕ್ಕೆ ಶಾಶ್ವತದ ಒಂದು ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ಆಯೋಗದಲ್ಲಿ ಆಗಬೇಕು. ಅದು ಆಂಥ್ರಪಾಲಜಿಸ್ಟು ಮತ್ತು ಅದಕ್ಕೆ ತಜ್ಞರುಗಳನ್ನು ಒಳಗೊಂಡ ಒಂದು ಆಯೋಗ ಆಗಿ ಅದನ್ನು ಇದು ಅಧ್ಯಯನ ಮಾಡಿ ಆಮೇಲೆ ನಮ್ಮದು ನಿಖರವಾದ ಜಾತಿಗಳು, ಗೋಸಂಗಿ ಅಂದರೆ ಗೋಸಂಗಿನೇ, ಶಿಳ್ಳೆಕಾತನೆ ಶಿಳ್ಳೆಕಾತನೆ, ಆಮೇಲೆ ಬುಡಗ ಜಂಗಮ ಅಂದರೆ.